ನಮಸ್ಕಾರ, BasavaAcuAcademy healer Shubha Kerur. ನಾವು ಪ್ರತಿದಿನ ನೋಡುತ್ತಿರುವ ಬಣ್ಣಗಳು ಕೇವಲ ಕಣ್ಣುಗಳಿಗೆ ಆನಂದ ನೀಡುವುದಿಲ್ಲ, ನಮ್ಮ ಮನಸ್ಸು ಮತ್ತು ದೇಹದ ಮೇಲೂ ದೊಡ್ಡ ಪರಿಣಾಮ ಬೀರುತ್ತದೆ. ಇದನ್ನೇ ಬಣ್ಣಗಳ ಚಿಕಿತ್ಸೆ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಕಪ್ಪು ಬಣ್ಣ ದ್ವಿಗುಣವಾಗಿ ಬೆಳೆಯುವ ಸೋಂಕು ಬ್ಯಾಕ್ಟೀರಿಯಾ ನಿಷ್ಕ್ರಿಯಗೊಳಿಸಲು ಈ ಕಪ್ಪು ಬಣ್ಣ ಸಹಾಯ ಮಾಡುತ್ತದೆ. ಕಣ್ಣಿನ ಸೋಂಕು ಇದ್ದರೆ ಇಲ್ಲಿ ಹಚ್ಚಿ ನೋಡಿ. ಕಿವಿಯ ಸೋಂಕು ತಗುಲಿದ್ದರೆ ಇಲ್ಲಿ ಹಚ್ಚಿ ನೋಡಿ. ಹಲ್ಲಿನ ನೋವು ಕಾಣಿಸಿಕೊಂಡಿದ್ದರೆ ಸ್ವಲ್ಪ ದಿನ ಇಲ್ಲಿ ಅಡ್ಡಗೆರೆ ಎಳೆಯುತ್ತಾ ಬನ್ನಿ. ಗಂಟಲಿನ ಸೋಂಕು ಇದ್ದರೆ ಇಲ್ಲಿ ಹಚ್ಚಿ ನೋಡಿ. ಇದು ಅದ್ಭುತವಾಗಿ ಕೆಲಸ ನಿರ್ವಹಿಸುತ್ತದೆ. ಇಂತಹ ನಿರ್ದಿಷ್ಟ ನಿಯಮಗಳು ಮತ್ತು ಮಾರ್ಗಸೂಚಿಗಾಗಿ ಪ್ರತಿಭಾವಂತ ಡಾಕ್ಟರ್ ಬಸವರಾಜ್ ಸರ್ ಅವರ ನೇತೃತ್ವದಲ್ಲಿ ಮೂಡಿಬಂದಿರುವಂತಹ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಈ ಪುಸ್ತಕವನ್ನು ಖರೀದಿಸಿ ಹಾಗೂ ನಿಮ್ಮ ಜೀವನವನ್ನು ಔಷಧಿರಹಿತ ಚಿಕಿತ್ಸೆಯ ಕಡೆಗೆ ಬದಲಾಯಿಸಿಕೊಳ್ಳಿ.